Hi guys, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ಬಂದುಬಿಟ್ಟು ನಾನು ನಿಮ್ಮನ್ನು ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. I am really sorry, ಯಾಕಂದರೆ ನಾವು ಸ್ಟೋರಿ ಹಾಕೋದೇ ತುಂಬ ದಿನ ಆಯಿತು, ನಿಮ್ಮನ್ನು ತುಂಬ ವೇಟ್ ಮಾಡಿಸಿದ್ವಿ. ಆ್ಯಂಡ್ ನೀವು ಕೂಡ ಇಲ್ಲಿ ತನಕ ತುಂಬ ತಾಳ್ಮೆಯಿಂದ ಕಾಯ್ತಾ ಇದ್ದೀರಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ thank you so much. So ಹಾಗಾದರೆ ತಡ ಮಾಡದೆ ಇವತ್ತಿನ ಸ್ಟೋರಿ ಒಳಗಡೆ ಹೋಗೋಣ. ಇವತ್ತಿನ ಸ್ಟೋರಿ ಬಂದುಬಿಟ್ಟು my hope episode ಮೂರು. ಹೋದ ಎಪಿಸೋಡಲ್ಲಿ ನೀವು ವಾಣಿಯವರ ಅಡ್ರೆಸ್ ತಗೊಂಡು ಅವರ ಮನೆಗೆ ಹೋಗಿರ್ತೀರ. ಅವರ ಅಮ್ಮನ ಹತ್ರ ಮಾತಾಡ್ತಾ ಇರುವಾಗ ನಿಮಗೆ ವಾಣಿಯವರ ಡೈರಿ ಸಿಗುತ್ತೆ. ಆ ಡೈರಿ ನೇಮ್ ಬಂದುಬಿಟ್ಟು my hope ಅಂತ. ಆಮೇಲೆ ನೀವು ಆ ಡೈರಿನ ತಗೊಂಡು ಮತ್ತೆ ಮನೆಗೆ ಬರ್ತೀರಾ. ಸೊ ಹಾಗಾದರೆ ಈಗ ಅಲ್ಲಿಂದ ಮುಂದೆ ಏನಾಗುತ್ತಂತ ನೋಡ್ಕೊಂಬರೋಣ. ನೀವು ಆ ಡೈರಿನ ಮನೆಗೆ ತಗೊಂಡು ಬಂದು ಆ ಡೈರಿನ ಓದೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆ ಡೈರಿಲಿ ವಾಣಿಯವರು ಯಾರಿಗೆಲ್ಲ ಕ್ಲೋಸ್ ಆಗಿ ಇರ್ತಾರೋ ಅವರ ಬಗ್ಗೆ ಇರುತ್ತೆ. ಆ್ಯಂಡ್ ವಾಣಿಯವರು ಶಾಲಿಗ್ರಾಮ ಅನ್ನೋ ಹಳ್ಳಿಗೆ ಹೇಗೆ ಹೋದರು, ಅಲ್ಲಿ ಅವರ ಕೆಲಸ ಏನು, ಅಲ್ಲಿ ಅವರು ಹೇಗೆ ಜೀವಿಸ್ತಾ ಇದ್ರು ಅಂತೆಲ್ಲ ಇರುತ್ತೆ. ನೀವು ತುಂಬ ಇಂಟ್ರೆಸ್ಟಿಂದ ಡೈರಿ ಓದ್ತಾ ಇರ್ತೀರ. ಹೀಗೆ ನಿಮಗೆ ಆ ಡೈರಿ ಸಿಕ್ಕು ಒನ್ ವೀಕ್ ಕಳೆದಿರುತ್ತೆ. ನೀವು ಆ ಡೈರಿನ ಆಲ್ಮೋಸ್ಟ್ ಓದಿ ಮುಗಿಸಿರ್ತೀರ. ಈಗ ಒಂದು ಮಾರ್ನಿಂಗ್ ನೀವು ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಸೇರಿ ಬ್ರೇಕ್ಫಾಸ್ಟ್ ಮಾಡ್ತಾ ಇರ್ತೀರ. ಆವಾಗ ನೀವು ನಿಮ್ಮ ಅಪ್ಪ ಅವ್ರನ್ನ ಕೇಳೋ ಬೇಡವೋ ಅನ್ನೋ ಥರ, ಅಪ್ಪ ಅದು ತುಂಬ ದಿನ ಇಲ್ಲೇ ಮನೇಲೇ ಇದ್ದು ಬೇಜಾರಾಗಿದೆ ಅಪ್ಪ, ಸೊ ನಾನು ನನ್ನ ಫ್ರೆಂಡ್ ಅಜ್ಜಿ ಮನೆಗೆ ಹೋಗ್ಲಾ, ಒಂದಷ್ಟು ದಿನ ಅಲ್ಲಿದ್ದು ಬರ್ತೀನಪ್ಪ, ಅಂದರೆ ನನಗೂ ಸ್ವಲ್ಪ ಚೇಂಜಸ್ ಆದಾಗೆ ಫೀಲ್ ಆಗುತ್ತೆ, ಪ್ಲೀಸ್ ಅಪ್ಪ ಅಂತ ಸ್ವಲ್ಪ ಹಿಂಜರಿತಾನೆ ಕೇಳ್ತೀರಾ. ಇದನ್ನು ಕೇಳಿ ನಿಮ್ಮ ಅಮ್ಮ ಕೂಡ ತಿಂಡಿ ಮಾಡೋದನ್ನು ನಿಲ್ಲಿಸಿ ಅಪ್ಪ ಅವ್ರನ್ನ ಸೀರಿಯಸ್ ಆಗಿ ನೋಡ್ತಾರೆ. ಆವಾಗ ಅಪ್ಪ ಹೇಳ್ತಾರೆ, ವಯನ್, ನೀನಿನ್ನೂ ಪೂರ್ತಿಯಾಗಿ ರಿಕವರಿ ಆಗಿಲ್ಲ ಅಂಥದ್ರಲ್ಲಿ ಅಂತ ಅವರು ಸೆಂಟೆನ್ಸ್ ಕಂಪ್ಲೀಟ್ ಮಾಡೋಕ್ಕೂ ಮುಂಚೆನೇ ನೀವು ಮಿಡ್ಲಲ್ಲಿ, ಅಪ್ಪ ಪ್ಲೀಸ್, ನಾನು ನನ್ನ ಬಗ್ಗೆ ನಿಜವಾಗ್ಲೂ ಕೇರ್ ತಗೋತೀನಿ, I promise ಅಪ್ಪ, ನಿಮಗೆ ವರಿ ಆಗೋ ಥರ ನಾನು ಏನು ಮಾಡಲ್ಲ ಅಂತ ಒಂದೇ ಉಸಿರಲ್ಲಿ ಹೇಳ್ತೀರಾ. ಆವಾಗ ಅಪ್ಪ, ಸರಿ, ಆದರೆ ಏನೇ ಪ್ರಾಬ್ಲಮ್ ಆದರೂ ನೀವು ತಕ್ಷಣ ನಮಗೆ ಕಾಲ್ ಮಾಡಬೇಕು ಅಂತ ಹೇಳ್ತಾರೆ. ಆವಾಗ ನೀವು ಖುಷಿಯಾಗಿ thank you ಅಪ್ಪ ಅಂತ ಹೇಳಿ ತಿಂಡಿ ಮಾಡೋದನ್ನು ಕಂಟಿನ್ಯೂ ಮಾಡ್ತೀರಾ. ಈಗ ಈವ್ನಿಂಗ್ ನೀವು ನಿಮ್ಮ ರೂಮಲ್ಲಿ ನಿಮ್ಮ ಬ್ಯಾಗಲ್ಲಿ ಬಟ್ಟೆ ಎಲ್ಲ ಮಡಚಿ ಇಡ್ತಾ ಇರ್ತೀರಾ. ಆವಾಗ ಅಮ್ಮ ರೂಮಿಗೆ ಬಂದು ವಯನ್ ಅಂತ ಕರೀತಾರೆ. ಆವಾಗ ನೀವು ಸಡನ್ ಅಂತ ಬೆಡ್ ಮೇಲೆ ಇರೋ ವಾಣಿಯವರ ಡೈರಿನ ಬೇಗ ತೆಗೆದು ಸೂಟ್ಕೇಸಲ್ಲಿ ಬಟ್ಟೆ ಕೆಳಗಡೆ ಇಟ್ಟು ಟರ್ನ್ ಆಗ್ತೀರಾ. ಆವಾಗ ಅಮ್ಮ ಒಳಗಡೆ ಬಂದು, ವಯನ್, ನಿಮ್ಮಪ್ಪ ಹೇಳ್ದಾಗೆ ನೀನು ಪೂರ್ತಿಯಾಗಿ ಹುಷಾರಾಗಿಲ್ಲ, ನಾವೆಷ್ಟೇ ಬೇಡ ಅಂದರೂ ನೀನು ಏನಾದರೂ ಮಾಡಿ ನಮ್ಮನ್ನು ಒಪ್ಸೋ ಥರ ಮಾಡ್ತೀಯ, ಅಲ್ಲಿ ನಿನ್ನ ಬಗ್ಗೆ ಚೆನ್ನಾಗಿ ಕಾಳಜಿ ತಗೋ ಮಗಳೇ, ಸುಸ್ತಾಗೋ ಥರ ಏನು ಮಾಡೋಕ್ಕೆ ಹೋಗಬೇಡ ಅಂತ ತುಂಬ ಕನ್ಸನಿಂದ ಹೇಳ್ತಾರೆ. ಆವಾಗ ನೀವು ಕೂಡ ಸರಿ ಅಮ್ಮ ಅಂತ ಹೇಳ್ತೀರಾ. ಹೀಗೆ ಇಬ್ಬರು ಸ್ವಲ್ಪ ಹೊತ್ತು ಮಾತಾಡ್ತಾ ಇರ್ತೀರ. ಆಮೇಲೆ ನೈಟ್ ಆಗುತ್ತೆ. ನೀವು ನಿಮ್ಮ ಫ್ರೆಂಡ್ ಜಿಯಾ ಅವರ ಒಟ್ಟಿಗೆ ಕಾಲಲ್ಲಿ ಮಾತಾಡ್ತಾ ಇರ್ತೀರ. ಆ ಕಡೆಯಿಂದ ಜಿಯಾ ಅವರು ಹೇಳ್ತಾರೆ, ವಯನ್, ಈಗ ಅಲ್ಲಿಗೆ ಹೋಗೋ ಅವಶ್ಯಕತೆ ಆದರೂ ಏನಿತ್ತು, ಅದು ನನ್ನನ್ನು ನಿನ್ನ ಜೊತೆ ಬರೋದು ಬೇಡ ಅಂತ ಹೇಳ್ತಾ ಇದೆಯಾ ಅಂತ ಹೇಳ್ತಾರೆ. ಆವಾಗ ನೀವು, ಜಿಯಾ, ಎಷ್ಟ್ ಸತಿನ ಹೇಳೋದು ನಿನಗೆ, ನನಗೆ ವಾಣಿ ಬಗ್ಗೆ ತಿಳ್ಕೋಬೇಕು, ಅದಕ್ಕೋಸ್ಕರ ನಾನಲ್ಲಿ ಹೋಗ್ತಾ ಇದ್ದೀನಿ, ಅಷ್ಟಕ್ಕೂ ಸುಮ್ಮನೆ ನಿಂಗೆ ಯಾಕೆ ತೊಂದರೆ ಅಂತ, ನಾನೇ ಎಲ್ಲನೂ ಹ್ಯಾಂಡಲ್ ಮಾಡ್ತೀನಿ, ನನಗೇನಾದರೂ ಹೆಲ್ಪ್ ಬೇಕಾದರೆ ಖಂಡಿತ ನಿನ್ನ ಕೇಳ್ತೀನಿ ನಾನು ನೀ ಹೆಲ್ಪ್ ಕೇಳೋದು ಬಿಡೋದು ನನಗೆ ಚೆನ್ನಾಗಿ ಗೊತ್ತಿದೆ ನೋಡು, ಅಲ್ಲಿಗೆ ಹೋದ್ಮೇಲೆ ಪ್ರತಿದಿನವೂ ನನಗೆ ಕಾಲ್ ಮಾಡಿ ಅಪ್ಡೇಟ್ ಕೊಡಬೇಕು, ಇಲ್ಲ ಅಂದರೆ ನಾನೇ ಅಲ್ಲಿಗೆ ಬರ್ತೀನಿ ಅಂತ ಸೀರಿಯಸ್ ಆಗಿ ಹೇಳ್ತಾರೆ. ಅದಕ್ಕೆ ನೀವು ಆಯಿತು ಮೇಡಮ್ ಎಲ್ಲನೂ ಹೇಳ್ತೀನಿ, ಆ್ಯಂಡ್ ಹಾಗೆ ನಾನು ನಿಮಗೆ ಹೇಳಿರೋ ಕೆಲಸನ ಮರಿಬೇಡ ಅಂತ ನೀವು ರಿಮೈಂಡ್ ಮಾಡೋ ಥರ ಹೇಳ್ತೀರಾ. ಆವಾಗ ಜಿಯಾ ಅವರು ಹ್ಞೂ ಕಣೆ, ನಾನು ಆ ಕೆಲಸನ ಖಂಡಿತ ಮಾಡ್ತೀನಿ ಅಂತ ಹೇಳ್ತಾ ಸ್ವಲ್ಪ ಹೊತ್ತು ಹಾಗೆ ನೀವಿಬ್ಬರು ಮಾತಾಡ್ತೀರಾ. ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಜಿಯಾ ಅವರು ಬಂದು ನಿಮ್ಮನ್ನು ಪಿಕಪ್ ಮಾಡಿ ಒಂದು ಬಸ್ ಸ್ಟ್ಯಾಂಡ್ಗೆ ತಂದು ಬಿಡ್ತಾರೆ. ಆಮೇಲೆ ನೀವಿಬ್ಬರು ಒಬ್ರಿಗೊಬ್ರು ಹಗ್ ಮಾಡಿ ಬಾಯ್ ಹೇಳ್ತೀರಾ. ಜಿಯಾ ಅವರು ಟೇಕ್ ಕೇರ್ ವಯನ್ ಅಂತ ಹೇಳಿ ಹೋಗ್ತಾರೆ. ಸೊ ನೀವು ಈಗ ಶಾಲಿಗ್ರಾಮಕ್ಕೆ ಹೋಗ್ತಾ ಇರ್ತೀರಾ. ಸ್ವಲ್ಪ ಟೈಮ್ ಆದಮೇಲೆ ನಿಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ, ಅಂದರೆ ಬಸ್ ಹೊರಡೋಕ್ಕೆ ಶುರು ಆಗುತ್ತೆ. ಶಾಲಿಗ್ರಾಮಕ್ಕೆ ಹೋಗೋದು ಒಂದು ಮೂರಿಂದ ನಾಲ್ಕು ಗಂಟೆ ಜರ್ನಿ ಆಗಿರುತ್ತೆ. ಆದ್ದರಿಂದ ನೀವು ಮಧ್ಯಾಹ್ನದ ಹೊತ್ತಿಗೆ ಒಂದು ಊರಿಗೆ ಬಂದು ಇಳಿತೀರಾ. ಆ್ಯಂಡ್ ಅಲ್ಲಿಂದ ಒಂದು ಎಂಟು ಕಿಲೋಮೀಟರ್ ದೂರ ಹೋದರೆ ಅಲ್ಲಿ ಬರೋದೇ ಶಾಲಿಗ್ರಾಮ ಆಗಿರುತ್ತೆ. ನೀವೀಗ ಬಸ್ಸಿಂದ ಇಳಿದು ಶಾಲಿಗ್ರಾಮಕ್ಕೆ ಹೇಗೆ ಹೋಗೋದು ಅಂತ ಯೋಚನೆ ಮಾಡ್ತಾ ಇರ್ತೀರ. ಬಸ್ ಸ್ಟ್ಯಾಂಡಿಂದ ಹೊರಗಡೆ ಬಂದು ನೋಡ್ತಾ ಇರ್ತೀರ. ಆದರೆ ಅಲ್ಲಿ ಯಾವ ಗಾಡಿನೂ ನಿಮ್ಮ ಕಣ್ಣಿಗೆ ಕಾಣಲ್ಲ. ನಿಮಗೆ ಸ್ವಲ್ಪ ಟೆನ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹೇಗಪ್ಪ ಹೋಗೋದು ಅಂತ. ಆವಾಗ ಬಸ್ ಸ್ಟ್ಯಾಂಡಿಂದ ಮುಂದ್ಗಡೆ ಸ್ವಲ್ಪ ದೂರದಲ್ಲಿ ಒಂದು ಹಳೆ ಜೀಪ್ ನಿಂತ್ಕೊಂಡಿರುತ್ತೆ. ನೀವು ಅದನ್ನು ನೋಡಿ ಕೂಡಲೇ ಆ ಜೀಪಿನ ಹತ್ರ ಹೋಗ್ತೀರಾ. ಅಲ್ಲಿ ಹೋಗಿ ಅಲ್ಲಿ ನಿಂತ್ಕೊಂಡಿರೋರನ್ನ, ಸರ್ ಇಲ್ಲಿ ಶಾಲಿಗ್ರಾಮಕ್ಕೆ ಹೋಗೋದು ಹೇಗೆ ಅಂತ ಕೇಳ್ತೀರಾ. ಆ ವ್ಯಕ್ತಿ ಏನೋ ಕೆಲಸದ ಮೇಲೆ ಬಂದಿರೋ ಹಾಗೆ ಕಾಣ್ತಾ ಇರುತ್ತೆ. ಈಗ ಅವರು ಜೀಪ್ ಮುಂದೆ ನಿಂತ್ಕೊಂಡು ಬೈನಟ್ನ ಓಪನ್ ಮಾಡಿ ಏನೋ ಚೆಕ್ ಮಾಡ್ತಾ ಇರ್ತಾರೆ. ನೀವು ಕೇಳಿದ್ದನ್ನು ಕೇಳಿ ಅವರು ನಿಮ್ಮನ್ನು ಮೇಲಿಂದ ಕೆಳಗಡೆ ಏನೋ ಅನುಮಾನ ಇರೋ ಥರ ನೋಡ್ತಾರೆ. ನೋಡಿ, ನಿಮಗೆ ಅಲ್ಲೇನು ಕೆಲಸ ಅಂತ ಕೇಳ್ತಾರೆ. ನಿಮಗೆ ಸಡನ್ ಅಂತ ಆ ಕ್ವಶನ್ ಕೇಳಿ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಆವಾಗ ನೀವು ಥಿಂಕ್ ಮಾಡ್ತಾನೆ, ಅದು ನಾನು ಸ್ಟೂಡೆಂಟು, ನಾನು ಈ ಶಾಲಿಗ್ರಾಮ ಅನ್ನೋ ಹಳ್ಳಿನ ಸ್ಟಡಿ ಮಾಡೋಕ್ಕಂತ ಬಂದಿದ್ದೀನಿ ಅಂತ ಮೈಂಡಲ್ಲಿ ಏನು ಬರುತ್ತೋ ಅದನ್ನ ಹೇಳ್ತೀರಾ. ಇದನ್ನು ಕೇಳಿ ಆ ವ್ಯಕ್ತಿ ಮುಖದಲ್ಲಿ ಸ್ಮೈಲ್ ಬರುತ್ತೆ. ಆವಾಗ ಅವರು ಹೇಳ್ತಾರೆ, ಓಹೋ ಸ್ಟೂಡೆಂಟಾ, ಸರಿ, ನನ್ನ ಹೆಸರು ವಿಜಯ್ ಅಂತ, ಆಮೇಲೆ ನಾನು ಶಾಲಿಗ್ರಾಮದವನೇ, ಬನ್ನಿ ನಾನು ನಿಮ್ಮನ್ನು ಕರ್ಕೊಂಡೋಗಿ ಮತ್ತು ನಮ್ಮ ಯಜಮಾನ್ರಿಗೆ ಭೇಟಿ ಮಾಡಿಸ್ತೀನಿ ಅಂತ ಹೇಳ್ತಾ ಡ್ರೈವಿಂಗ್ ಸೀಟ್ಗೆ ಹೋಗಿ ಕೂತ್ಕೋತಾರೆ. ನಿಮಗೆ ವಿಜಯ್ ಅನ್ನೋ ನೇಮ್ ಕೇಳಿದ ಕೂಡಲೇ ವಾಣಿಯವರ ಡೈರಿಲಿ ಇವರ ನೇಮ್ ಇದ್ದದ್ದು ನೆನಪು ಬರುತ್ತೆ. ಹಾಗೆಯೇ ನಿಮಗೆ ಮರುಭೂಮಿಲಿ ನೀರು ಸಿಗದಾಗೂ ಆಗುತ್ತೆ. ನೀವು ಕೂಡಲೇ ಹೋಗಿ ಜೀಪಲ್ಲಿ ಕೂತ್ಕೋತೀರಾ. ಹೀಗೆ ನೀವು ಮತ್ತು ವಿಜಯ್ ಅವರು ಸೇರಿ ಜೀಪಲ್ಲಿ ಹೋಗ್ತಾ ಇರ್ತೀರಾ. ಎರಡರಿಂದ ಮೂರು ಕಿಲೋಮೀಟರ್ ದೂರ ಬಂದಿರ್ತೀರಾ. ಇಬ್ಬರು ಸೈಲೆಂಟಾಗೇ ಇರ್ತೀರಾ. ಆದರೆ ವಿಜಯ್ ಅವರಿಗೆ ಸುಮ್ಮನೆ ಇರೋಕೆ ಆಗದೆ, ಹೌದು ನಿಮ್ಮ ಹೆಸರೇನು, ನಾನಾಗ ಕೇಳೋದೇ ಮರ್ತೆ, ಅಂದಾಗೆ ನಿಮಗೆ ನಮ್ಮ ಹಳ್ಳಿನೇ ಯಾಕೆ ಬೇಕು ಅಂತ ಕ್ವೆಶನ್ ಮಾಡ್ತಾರೆ. ಆವಾಗ ನೀವು, ನಾನು ಮರ್ತೆ, ನನ್ನ ಹೆಸರು ವಯ್ಯನ್ ಅಂತ, ನಾನು ಪ್ರಾಜೆಕ್ಟ್ಗಾಗಿ ಒಂದು ಹಳ್ಳಿನ ಹುಡುಕ್ತಾ ಇದ್ದೆ, ಆವಾಗ ನನಗೆ ನಿಮ್ಮ ಹಳ್ಳಿ ಬಗ್ಗೆ ಗೊತ್ತಾಯಿತು, ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಅದಕ್ಕೆ ಬಂದೆ ಅಂತ ಸ್ಮೈಲ್ ಮಾಡಿ ಹೇಳ್ತೀರಾ.
ಹೌದಾ, ಬರೋದೇನೋ ಬಂದಿದ್ದೀರಾ, ಆದರೆ ಇಲ್ಲಿ ಇರ್ತೀರಾ ಇಲ್ವಾ ಅನ್ನೋದೇ ಡೌಟು ಅಂತ ಹೇಳ್ತಾರೆ. ಆವಾಗ ನೀವು ಕನ್ಫ್ಯೂಸ್ ಆಗಿ ಯಾಕೆ ಅಂತ ಕೇಳ್ತೀರಾ. ಆವಾಗ ಮತ್ತೆ ವಿಜಯ್ ಅವರು, ಅರೆ ಯಾಕೆ ಅಂತ ಕೇಳ್ತೀರಲ್ಲ, ನಮ್ಮ ಹಳ್ಳಿ ಬಗ್ಗೆ ನಿಮಗೆ ಗೊತ್ತಿಲ್ವಾ? ಇಲ್ಲಿ ಸೌಲಭ್ಯಗಳು ಸರಿ ಇಲ್ಲ, ಸರಿಯಾಗಿ ಕರೆಂಟ್ ಇಲ್ಲ, ನೆಟ್ವರ್ಕ್ ಇಲ್ಲ, ನೀವು ಬೇರೆ ಸಿಟೀಲಿ ಬೆಳೆದೋರು, ಸೊ ನಮ್ಮ ಹಳ್ಳೀಲಿ ಅಡ್ಜಸ್ಟ್ ಆಗ್ತಿರೋ ಇಲ್ವೋ ಅಂತ ಅಂತ ಹೇಳ್ತಾರೆ. ಆವಾಗ ನೀವು ಪ್ರೌಡಾಗಿ, ರೀ ವಿಜಯ್ ಅವರೇ, ನಿಮಗಿನ್ನೂ ನನ್ನ ಬಗ್ಗೆ ಗೊತ್ತಿಲ್ಲ, ನಾನು ಅಡ್ಜಸ್ಟ್ ಆಗ್ತೀನೋ ಇಲ್ವೋ ಅನ್ನೋದನ್ನು ನೀವೇ ನೋಡೋರಂತೆ ಬನ್ನಿ ಅಂತ ಹೇಳ್ತೀರಾ. ಆವಾಗ ಸಡನ್ ಅಂತ ವಿಜಯ್ ಅವರು, ನೀವು ನಮ್ಮ ವಾಣಿ ಮೇಡಮ್ ಥರನೇ ಮಾತಾಡ್ತೀರಾ ಅಂತ ಹೇಳಿ ಡ್ರೈವಿಂಗ್ ಕಡೆಗೆ ಗಮನ ಕೊಡ್ತಾರೆ. ಆದರೆ ನೀವು ವಾಣಿ ಹೆಸರು ಕೇಳಿ ಸೈಲೆಂಟ್ ಆಗ್ತೀರಾ, ಮತ್ತೆ ಜೀಪ್ ಸೈಲೆಂಟ್ ಆಗುತ್ತೆ. ನೀವು ವಿಂಡೋಯಿಂದ ಹೊರಗಡೆ ನೋಡ್ತಾ ಏನೋ ಥಿಂಕ್ ಮಾಡ್ತೀರಾ. ವಿಜಯ್ ಇವರು ಮಗು ಥರ ಯಾವಾಗಲೂ ಎನರ್ಜೆಟಿಕ್ ಆಗಿ ಇರ್ತಾರೆ, ತುಂಬ ತಮಾಷೆ ಮಾಡ್ತಾರೆ. ನಾನು ಇವರನ್ನು ವಿಜಯಣ್ಣ ಅಂತ ಕರಿತೀನಿ, ಅವರು ನನ್ನ ಬೇಡ ಅಂದರೂ ವಾಣಿ ಮೇಡಮ್ ಅಂತ ಕರೀತಾರೆ. ನಾನು ಸಿಟಿಯಿಂದ ಹಳ್ಳಿಗೆ ಬರುವಾಗ ಅಥವಾ ಹಳ್ಳಿಯಿಂದ ಸಿಟಿಗೆ ಹೋಗುವಾಗ ನನ್ನ ಕರ್ಕೊಂಬರೋದು ಮತ್ತು ಕಳಿಸೋದನ್ನು ಇವರೇ ಮಾಡ್ತಾರೆ. ಇವರೊಂಥರ ನನ್ನ ಶೇರಿಂಗ್ ಪಾರ್ಟ್ನರ್ ಅಂತ ಹೇಳ್ಬೋದು. ನನಗೇನೇ ಕ್ವೆಶನ್ ಇದ್ದರೂ ಡೌಟ್ ಇದ್ದರೂ ನಾನು ಇವರನ್ನೇ ಕೇಳೋದು. ಆ್ಯಂಡ್ ಇವರು ಜೇಯಪ್ಪ ಅವರ ಒಟ್ಟಿಗೆ ಕೆಲಸ ಮಾಡ್ತಾರೆ, ಒಂಥರ ಜೇಯಪ್ಪ ಅವರ ಲೆಫ್ಟ್ ಹ್ಯಾಂಡ್ ಅಂತ ಹೇಳ್ಬೋದು ಅಂತ ನೀವು ವಾಣಿಯವರು ವಿಜಯಣ್ಣನ ಬಗ್ಗೆ ಡೈರಿಲಿ ಬರ್ದಿರೋದನ್ನ ನೆನಪು ಮಾಡ್ಕೋತಾ ಇರ್ತೀರ. ಹೀಗೆ ನೆನಪು ಮಾಡ್ಕೋತಾನೆ ನೀವು ವಿಜಯಣ್ಣನ ಕಡೆ ನೋಡಿ ಸ್ಮೈಲ್ ಮಾಡ್ತೀರಾ. ಈಗ ಸ್ವಲ್ಪ ದೂರ ಹೋದ್ಮೇಲೆ ಜೀಪ್ ಸಡನ್ ಅಂತ ಸ್ಟಾಪ್ ಆಗುತ್ತೆ. ಆಗ ನೀವು ನಿಮ್ಮ ಥಿಂಕಿಂಗ್ ವರ್ಲ್ಡಿಂದ ಹೊರಗಡೆ ಬರ್ತೀರಾ. ಆವಾಗ ವಿಜಯಣ್ಣ, ಗಾಡಿ ಹಳೇದು ಅಲ್ವಾ, ಒಂದು ನಿಮಿಷ ಇರಿ, ಏನಾಯಿತು ಅಂತ ನೋಡ್ತೀನಿ ಅಂತ ಇಳಿದು ಹೋಗಿ ಗಾಡಿ ಚೆಕ್ ಮಾಡಿಕೊಂಡು ಬಂದು, ವಯನ್ ಮೇಡಮ್, ಗಾಡಿಗೆ ಸ್ಟಾರ್ಟ್ ಆಗೋ ಥರ ಕಾಣ್ತಾ ಇಲ್ಲ, ಇಲ್ಲಿಂದ ದೂರ ಇಲ್ಲ, ಎರಡೇ ಕಿಲೋಮೀಟ್ರ್ ನಡ್ಕೊಂಡು ಹೋಗೋಣ ಆಗ್ಬೋದಾ ಅಂತ ಸ್ವಲ್ಪ ಹೆಸಿಟೇಟ್ ಮಾಡ್ತಾ ಕೇಳ್ತಾರೆ. ನೀವು ಆಗ ಸರಿ ಅಂತ ಹೇಳಿ ನಿಮ್ಮ ಬ್ಯಾಗ್ನ ತಗೊಂಡು ಬಂದು ಜೀಪಿಂದ ಇಳಿದು ವಿಜಯಣ್ಣನ ಒಟ್ಟಿಗೆ ನಡ್ಕೊಂಡು ಹೋಗೋಕ್ಕೆ ಶುರು ಮಾಡ್ತೀರಾ. ಆವಾಗ ವಿಜಯಣ್ಣ, ಹ್ಞೂ ಬನ್ನಿ, ಹೋಗ್ತಾ ಹೋಗ್ತಾ ನಿಮಗೆ ನಮ್ಮ ಹಳ್ಳಿ ನೇಚರ್ ಎಷ್ಟು ಅದ್ಭುತವಾಗಿದೆ ಅಂತ ಹೇಳ್ತೀನಿ. ಹಾಗೆ ನೀವಿಬ್ಬರು ನಡ್ಕೊಂಡು ಆಲ್ಮೋಸ್ಟ್ ಒಂದೂವರೆ ಕಿಲೋಮೀಟರ್ ಬಂದಿರ್ತೀರ. ಅದೇ ನಿಮಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾ ಇರುತ್ತೆ, ತುಂಬ ನಡೆದಿರೋದ್ರಿಂದ ನಿಮಗೆ ಸ್ವಲ್ಪ ಬ್ರೀದ್ ಮಾಡೋಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಆವಾಗ ನೀವು ವಿಜಯಣ್ಣನ ನೋಡಿ, ಅಯ್ಯೋ ವಿಜಯಣ್ಣ, ಇನ್ನೂ ಎಷ್ಟು ದೂರ, ನಿಜವಾಗ್ಲೂ ನನ್ನ ಕೈಲಿ ನಡೆಯೋಕ್ಕಾಗಲ್ಲ ಅಂತ ಕೇಳ್ತಾ, ಅದಕ್ಕೆ ವಿಜಯಣ್ಣ, ಇನ್ನೇನು ದೂರ ಇಲ್ಲ ಮೇಡಮ್, ಸ್ವಲ್ಪ ಅಷ್ಟೇ ಬಂದೇ ಬಿಡ್ತು. ನೀವು ಹಾಗೋ ಹೀಗೋ ಮಾಡಿ ಕಷ್ಟಪಟ್ಟು ಬರ್ತಾ ಇರ್ತೀರ. ಹೀಗೆ ಸ್ವಲ್ಪ ಟೈಮ್ ಆದಮೇಲೆ ವಿಜಯಣ್ಣ, ನೋಡಿ ಮೇಡಮ್, ಇದೇ ನಮ್ಮ ಹಳ್ಳಿ, ಬಂದೇ ಬಿಡ್ತು ಅಂತ ಸ್ಮೈಲ್ ಮಾಡ್ತಾ ಹೇಳಿ ಜೈ ಹೋಪ್ ಅಂತ ಕೂಗ್ತಾರೆ. ನೀವು ವಿಜಯ್ ಅವರ ಸ್ವಲ್ಪ ಹಿಂದೆ ಬರ್ತಾ ಇರ್ತೀರಾ. ನೀವು ಅವರ ಹತ್ರ ಬಂದು ತಲುಪಿ ತಲೆ ಎತ್ತಿ ಮುಂದೆ ನೋಡ್ತೀರಾ. ನಿಮ್ಮ ಮುಂದೆ ಒಂದು ಗುಡಿಸಲು ಮನೆ ಇರುತ್ತೆ. ಆ ಮನೆ ಹೊರಗಡೆ ಜೆ ಹೋಪ್ ಅವರು ನಿಮ್ಮನ್ನೇ ನೋಡ್ತಾ ನಿಂತ್ಕೊಂಡಿರ್ತಾರೆ. ನೀವು ಬಂದು ಜೆ ಹೋಪ್ ಅವರನ್ನೇ ನೋಡ್ತಾ ಇರ್ತೀರಾ.
ಹೀಗೆ ಒಂದು ಹತ್ತು ಸೆಕೆಂಡ್ ಇಬ್ಬರು ಒಬ್ರನ್ನೊಬ್ರನ್ನ ನೋಡ್ತಾ ಇರ್ತೀರಾ. ಅದೇ ಸಡನ್ ಅಂತ ನಿಮಗೆ ತಲೆ ಸುತ್ತು ಬಂದು ಬೀಳೋ ಥರ ಆಗುತ್ತೆ. ಆವಾಗ ಜೇಹೋಪ್ ಅವರು ನಿಮ್ಮನ್ನ ನೋಡಿ ನಿಮ್ಮ ಹತ್ರ ಓಡಿ ಬಂದು ನಿಮ್ಮನ್ನ ಹಿಡ್ಕೋತಾರೆ. ಇಲ್ಲಿಗೆ ಈ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದಿನ ಎಪಿಸೋಡ್ನ ಖಂಡಿತ ಆದಷ್ಟು ಬೇಗ ಹಾಕ್ತೀವಿ. ಎಪಿಸೋಡ್ ಕೇಳಿ ಹೇಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಯಾವ ಥರ ಸ್ಟೋರಿ ಬೇಕು ಅನ್ನೋ ಐಡಿಯಾಸ್ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, tata.